ಕಾಂಗ್ರೆಸ್ನಿಂದ ಯಾರು ಈ ಬಾರಿ ಸ್ಪರ್ಧೆ ಮಾಡಬಹುದು? ರಿಜ್ವಾನ್ ಹರ್ಷದ್ ಅವರೇ ಮತ್ತೊಮ್ಮೆ ಅಖಾಡಕ್ಕಿಳಿತಾರ ಅಥವಾ ಬೇರೆ ಯಾರನ್ನಾದ್ರೂ ಕಾಂಗ್ರೆಸ್ ಅಖಾಡಕ್ಕಿಳಿಸುತ್ತಾ? ಕಾಂಗ್ರೆಸ್ ನಾಯಕರು ಏನೆಲ್ಲ ಪ್ಲಾನ್ಗಳನ್ನ ಮಾಡ್ಕೊಂಡಿದ್ದಾರೆ ಬನ್ನಿ ನೋಡ್ತಾ ಹೋಗೋಣ. ನೋಡಿ, ಗಮನಿಸ್ತಾ ಇದ್ದೀವಿ ಆ ಯಾರೆಲ್ಲ ಇದ್ದಾರೆ ಬೆಂಗಳೂರು ಸೆಂಟ್ರಲ್ ನಿಂದ ಕಾಂಗ್ರೆಸ್ ಅಲ್ಲಿ ರೇಸ್ ಅಲ್ಲಿ. ನಲಪಾಡ್ ಸೆಂಟ್ರಲ್ ಟಿಕೆಟ್ಗೆ ನಲಪಾಡ್ ಅವರ ಹೆಸರು ಕೂಡ ಕೇಳಿ ಬರ್ತಾ ಇದೆ. ನೋಡಿ, ಆ ಜಾರ್ಜ್ ಹಾಗೆ ಎನ್ ಎ ಹ್ಯಾರಿಸ್ ಸ್ಪರ್ಧೆ ಮಾಡುವಂತಹ ಸಾಧ್ಯತೆಗಳು ಕೂಡ ಇದೆ. ಯಾವುದನ್ನೂ ಕೂಡ ನಾವಿಲ್ಲಿ ಅಲ್ಲಗಳಿಯಂಗಿಲ್ಲ. ರೆಹಮಾನ್ ಖಾನ್ ಪುತ್ರ ಮನ್ಸೂರ್ ಅಲಿ ಖಾನ್ ಕೂಡ ಆಕಾಂಕ್ಷಿಯಾಗಿದ್ದಾರೆ, ನಾನು ಕೂಡ ಸ್ಪರ್ಧೆ ಮಾಡ್ತೀನಿ ಅಂತ ಹೇಳಿ. ಮೊಹಮ್ಮದ್ ನಲಪಾಡ್ಗೆ ಬಹುತೇಕ ಟಿಕೆಟು ಫಿಕ್ಸ್ ಅಂತಾನೆ ಹೇಳಲಾಗ್ತಾ ಇದೆ. ಯಾಕಂದ್ರೆ ಯುವ ಕಾಂಗ್ರೆಸ್ನ ಮುಖಂಡ, ಮುಸ್ಲಿಂ ಪ್ರಾತಿನಿಧ್ಯದಲ್ಲಿ ಟಿಕೆಟ್ ಸಿಗುವಂತಹ ಸಾಧ್ಯತೆ ಇದೆ. ಅದರ ಜೊತೆಗೆ ಸಾಕಷ್ಟು ಪ್ಲಸ್ ಪಾಯಿಂಟ್ಗಳಿದೆ ನಲಪಾಡ್ ಅವರಿಗೆ. ಡಿ ಕೆ ಶಿವಕುಮಾರ್ ಅವರ ಬೆಂಬಲ ಕೂಡ ದೊಡ್ಡ ಮಟ್ಟದಲ್ಲಿದೆ. ಹೈಕಮಾಂಡ್ ನಿಂದಲೂ ಕೂಡ ಗ್ರೀನ್ ಸಿಗ್ನಲ್ ಅನ್ನ ತರ್ತಾರೆ. ಎನ್ ಎ ಹ್ಯಾರಿಸ್ ಕ್ಷೇತ್ರ ಸೆಂಟ್ರಲ್ ವ್ಯಾಪ್ತಿಯಲ್ಲಿರೋದು ಶಾಂತಿನಗರ. ಅವರ ತಂದೆ ಎನ್ ಎ ಹ್ಯಾರಿಸ್ ಅವರು ಕಂಟಿನ್ಯೂಸ್ ಆಗಿ ಶಾಂತಿನಗರ ಕ್ಷೇತ್ರದಿಂದ ವಿನ್ ಆಗ್ತಾ ಬರ್ತಾ ಇದ್ದಾರೆ. ಅದ್ರ ಜೊತೆಗೆ ನಲಪಾಡ್ ಅವರ ಬಗ್ಗೆ ಹೇಳಬೇಕು ನಾವು ಅಂತ ಹೇಳಿದ್ರೆ, ಯೂತ್ ಕಾಂಗ್ರೆಸ್ ಅಧ್ಯಕ್ಷರಾಗಿದ್ದಾರೆ ನಲಪಾಡ್ ಅವರು. ಕಳೆದ ಬಾರಿ ರಿಜ್ವಾನ್ ಹರ್ಷದ್ ಅವರು ಕೂಡ ಆಗಿದ್ದಾಗ ಅವರಿಗೆ ಟಿಕೆಟ್ ಅನ್ನ ಕೊಡ್ಲಾಗಿತ್ತು. ಅದೇ ಕಂಟಿನ್ಯೂ ಆಗುವಂತ ಸಾಧ್ಯತೆಗಳು ಕೂಡ ಇದೆ. ಹಾಗೆ ವಿಧಾನಸಭೆ ಚುನಾವಣೆಯ ಬಗ್ಗೆ ನಾವು ನೆನಪಿಸ್ಕೊಳ್ಳೋದಾದ್ರೆ ಮೊಹಮ್ಮದ್ ನಲಪಾಡ್ ಅವರು ವಿಧಾನಸಭೆ ಚುನಾವಣೆಯಲ್ಲಿ ಬಹಳ ಒಳ್ಳೆ ಕೆಲಸ ಮಾಡಿದ್ದಾರೆ. ಕ್ಷೇತ್ರದಾದ್ಯಂತ ಸಂಚಾರ ಮಾಡಿದ್ದಾರೆ, ಕಾಲಿಗೆ ಚಕ್ರ ಕಟ್ಕೊಂಡಂತೆ. ಹಾಗೆ ಯೂತ್ ಕಾಂಗ್ರೆಸ್ನ ಅಧ್ಯಕ್ಷರಾದ ಮೇಲಂತೂ ಇನ್ನೂ ಒಳ್ಳೊಳ್ಳೆ ಕೆಲಸ ಮಾಡ್ತಿದ್ದಾರೆ. ಅವರು ಗುರ್ತಿಸ್ಕೊಳ್ತಾ ಇದ್ದಾರೆ, ಜನರ ಜನರಿಗೆ ಹತ್ರ ಆಗ್ತಾ ಇದ್ದಾರೆ, ಜನರ ಜೊತೆಗೆ ಬೆರಿತಾ ಇದ್ದಾರೆ, ಗುರ್ತಿಸ್ಕೊತಾ ಇದ್ದಾರೆ. ಕಳೆದ ಬಾರಿ ರಿಜ್ವಾನ್ ಹರ್ಷದ್ ಅವರಿಗೆ ಏನು ಕಾಂಗ್ರೆಸ್ ಆ ಟಿಕೆಟ್ ಅನ್ನ ಕೊಡ್ತು, ಐದೂವರೆ ಲಕ್ಷ ಮತಗಳನ್ನ ಪಡ್ಕೊಂಡ್ರು ರಿಜ್ವಾನ್ ಹರ್ಷದ್ ಅವರು. ಕೆಲವೊಂದಿಷ್ಟು ಮತಗಳಿಂದ ಸೋತಿರಬಹುದು. ಆದ್ರೆ ಈ ಬಾರಿ ಕಾಂಗ್ರೆಸ್ ಹೈಕಮಾಂಡು ಯೂತ್ ಕಾಂಗ್ರೆಸ್ ಅಧ್ಯಕ್ಷ ಮೊಹಮ್ಮದ್ ನಲಪಾಡ್ ಅವರಿಗೆ ಟಿಕೆಟ್ ಕೊಡುವಂತಹ ಸಾಧ್ಯತೆಗಳು ಬಹಳಷ್ಟಿದೆ ಅಂತಾನೆ ಹೇಳಲಾಗ್ತಾ ಇದೆ. ಡಿ ಕೆ ಶಿವಕುಮಾರ್ ಅವರ ಬಲ, ಆಕ್ಟಿವ್ ಲೀಡರು, ಅದರ ಜೊತೆಗೆ ಆ ತಂದೆಯ ಕ್ಷೇತ್ರ ಎಲ್ಲವೂ ಕೂಡ ನಲಪಾಡ್ ಅವರಿಗೆ ಪ್ಲಸ್ ಆಗುವಂತಹ ಸಾಧ್ಯತೆ ಇದೆ. ನೋಡಿ, ಗಮನಿಸ್ತಾ ಇದ್ದೀರಾ ಮೊಹಮ್ಮದ್ ನಲಪಾಡ್ ಅವರ ಪ್ಲಸ್ ಪಾಯಿಂಟ್ಗಳೇನು ಅಂತ. ನೋಡಿ, ಯೂತ್ ಕಾಂಗ್ರೆಸ್ ಅಧ್ಯಕ್ಷರಾಗಿದ್ದಾರೆ. ನಾನು ಆಗ್ಲೇ ಹೇಳ್ತಾ ಇದ್ದೆ, ಯೂತ್ ಕಾಂಗ್ರೆಸ್ ಅಧ್ಯಕ್ಷರಾದ ಮೇಲಂತೂ ನಲಪಾಡ್ ಅವರು ಸಿಕ್ಕಾಪಟ್ಟೆ ಆಕ್ಟಿವ್ ಆಗಿದ್ದಾರೆ, ಜನರಿಗೆ ಬೇಗ ಹತ್ರ ಆಗ್ತಾ ಇದ್ದಾರೆ, ಎಲ್ಲೆಲ್ಲೂ ಕೂಡ ನಲಪಾಡ್ ಅವರು ಕಾಣಿಸ್ಕೊಳ್ತಾ ಇದ್ದಾರೆ. ಅದರ ಜೊತೆಗೆ ಡಿ ಕೆ ಶಿವಕುಮಾರ್ ಅವರ, D C M D K Shivakumar ಅವರ ದೊಡ್ಡ ಮಟ್ಟದಲ್ಲಿ ಬಲ, ಸ್ಟ್ರೆಂತ್ ಮೊಹಮ್ಮದ್ ನಲಪಾಡ್ ಅವರಿಗೆ ಇದೆ. ಬಹಳ ಆಕ್ಟಿವ್ ಲೀಡರ್, ಯಾವಾಗ್ಲೂ ಕೂಡ ಆಕ್ಟಿವ್ ಆಗಿರ್ತಾರೆ. ಅದರ ಜೊತೆಗೆ ಮುಸ್ಲಿಮು, ನಾನು ಆಗ್ಲೇ ಹೇಳಿದೆ ಬೆಂಗಳೂರು ಸೆಂಟ್ರಲ್ ಅಲ್ಲಿ ಮುಸ್ಲಿಂ ಪ್ರಾಬಲ್ಯವಿರುವಂತಹ ಕ್ಷೇತ್ರ, ಅದು ಒಂದು ಕಡೆ ನಲಪಾಡ್ ಅವರಿಗೆ ಪ್ಲಸ್ ಪಾಯಿಂಟ್ ಆಗುತ್ತೆ, ತಂದೆಯ ಕ್ಷೇತ್ರ ಪ್ಲಸ್ ಆಗುತ್ತೆ.
ಎಲೆಕ್ಷನ್ ಗೆಲ್ಲುವಂತಹ ಶಕ್ತಿ ಸಾಮರ್ಥ್ಯ ಖಂಡಿತವಾಗ್ಲೂ ಕೂಡ ನಲಪಾಡ್ ಅವ್ರಿಗೆ ಇದೆ ಅಂತಾನೆ ಹೇಳಲಾಗ್ತಾ ಇದೆ. ಇದೆಲ್ಲವನ್ನ ನೋಡಿ ಅಳೆದು ತೂಗಿ ಕಾಂಗ್ರೆಸ್ ಹೈಕಮಾಂಡು ಬೆಂಗಳೂರು ಸೆಂಟ್ರಲ್ ನಿಂದ ಯಾರಿಗೆ ಟಿಕೆಟ್ ಕೊಡುತ್ತೆ ಅನ್ನೋದೇ ಈಗಿರುವಂತಹ ಪ್ರಶ್ನೆ. ಯಾಕಂದ್ರೆ ಫ್ರಂಟ್ ಅಲ್ಲೇನೆ ಮೊಹಮ್ಮದ್ ನಲಪಾಡ್ ಅವರು ಇದ್ದಾರೆ, ಆದ್ರೆ ಕೊನೆ ಮೂಮೆಂಟ್ ಅಲ್ಲಿ ಏನ್ ಬೇಕಾದ್ರೂ ಚೇಂಜಸ್ ಆಗಬಹುದು, ಬಟ್ ಗೊತ್ತಿಲ್ಲ. ಬಟ್ ನಲಪಾಡ್ ಅವರ ಹೆಸರಂತೂ ಈಗಾಗಲೇ ಇದೆ ಬೆಂಗಳೂರು ಸೆಂಟ್ರಲ್ ನಿಂದ, ಬಹುತೇಕ ಟಿಕೆಟ್ ಫಿಕ್ಸ್ ಅಂತಾನೆ ಹೇಳಲಾಗ್ತಾ ಇದೆ. ಅದರಂತೆ ನಲಪಾಡ್ ಅವರು ಕೂಡ ಏನು ಸುಮ್ಮನೆ ಕೂತ್ಕೊಂಡಿಲ್ಲ. ನಾವು ಗಮನಿಸ್ತಾ ಇದ್ವಿ ವಿಧಾನಸಭೆ ಚುನಾವಣೆಯಲ್ಲಿ ಎಷ್ಟರ ಮಟ್ಟಿಗೆ ಆಕ್ಟಿವ್ ಆಗಿದ್ರು, ಅದಾದ್ಮೇಲೆ ಯೂತ್ ಕಾಂಗ್ರೆಸ್ ಅಧ್ಯಕ್ಷರಾದ್ಮೇಲಂತೂ ಒಳ್ಳೊಳ್ಳೆ ಕೆಲಸಗಳನ್ನ ಮಾಡ್ತಾ ಇದ್ದಾರೆ. ಇನ್ನು ಈ ಬಾರಿ ಕ್ಷೇತ್ರದ ಈಕ್ವೇಶನ್ ಸ್ವಲ್ಪ ಚೇಂಜ್ ಆಗಿದೆ. ಯಾಕಂದ್ರೆ ಮೊನ್ನೆ ವಿಧಾನಸಭೆ ಚುನಾವಣೆಯಲ್ಲಿ ಯಾವ ವಿಧಾನಸಭಾ ಕ್ಷೇತ್ರದಲ್ಲಿ ಯಾವ ಪಾರ್ಟಿಯಿಂದ ಗೆದ್ದಿದ್ದಾರೆ, ಕಾಂಗ್ರೆಸ್ನಿಂದ ಯಾರು ಗೆದ್ದಿದ್ದಾರೆ, ಎಂಟರಲ್ಲಿ ಕಾಂಗ್ರೆಸ್ ಎಷ್ಟು ಗೆದ್ದಿದೆ, ಬಿಜೆಪಿ ಎಷ್ಟು ಗೆದ್ದಿದೆ, ಜೆಡಿಎಸ್ ಎಷ್ಟು ಗೆದ್ದಿದೆ, ಬಹಳ ಬನ್ನಿ ಬಹಳ ಕ್ವಿಕ್ ಆಗಿ ನೋಡ್ಕೊಂಡು ಹೋಗೋಣ. ನೋಡಿ, ಇರೋದು ಬೆಂಗಳೂರು ಸೆಂಟ್ರಲ್ ಅಲ್ಲಿ ಆ ಎಂಟು ವಿಧಾನಸಭಾ ಕ್ಷೇತ್ರಗಳು. ಸರ್ವಜ್ಞ ನಗರ ಕೆ ಜೆ ಜಾರ್ಜ್ ಅವರು ನಾವು ವಿಧಾನಸಭೆ ಚುನಾವಣೆಯಲ್ಲಿ ಬಹಳ ಫಾಸ್ಟ್ ಆಗಿ ಬಹಳ ಕ್ವಿಕ್ ಆಗಿ ಬರುವಂತಹ ಕ್ಷೇತ್ರದ ರಿಸಲ್ಟ್ ಯಾವುದು ಅಂತ ಹೇಳಿದ್ರೆ ಪ್ರತಿಯೊಬ್ಬರಿಗೂ ಕೂಡ ಗೊತ್ತು, ರಾಜ್ಯದ ಜನ ಕೂಡ ಹೇಳ್ತಾರೆ ಸರ್ವಜ್ಞ ನಗರ ಕೆ ಜೆ ಜಾರ್ಜ್ ಅವರು ಬಹಳ ದೊಡ್ಡ ಅಂತರದಲ್ಲಿ ಗೆಲುವನ್ನ ಸಾಧಿಸಿದ್ರು ಅಂತ ನಾವೇ ಹೇಳ್ತಾ ಇರ್ತೀವಿ. ಕೆ ಜೆ ಜಾರ್ಜ್ ಅವರು ಕಾಂಗ್ರೆಸ್ನಿಂದ ಕೆ ಜೆ ಜಾರ್ಜ್ ಅವರು ಇದ್ದಾರೆ ಸರ್ವಜ್ಞ ನಗರದಿಂದ. ಹಾಗೆ ನೆಕ್ಸ್ಟ್ ಬಂದು ಸಿ ವಿ ರಾಮನ್ ನಗರ ಕೂಡ ಬೆಂಗಳೂರು ಸೆಂಟ್ರಲ್ಗೆ ಸೇರುತ್ತೆ. ಸಿ ವಿ ರಾಮನ್ ನಗರದಲ್ಲಿ ಎಸ್ ರಘು ಅವರು ಬಿಜೆಪಿಯಿಂದ ಇರೋದು. ಆಲ್ರೆಡಿ ಎರಡು ಕ್ಷೇತ್ರ ಆಯ್ತು ನೋಡಿ, ಸರ್ವಜ್ಞ ನಗರದಿಂದ ಕಾಂಗ್ರೆಸ್, ಸಿ ವಿ ರಾಮನ್ ನಗರ ಬಂದು ಬಿಜೆಪಿ. ಹಾಗೆ ಶಿವಾಜಿನಗರ ರಿಜ್ವಾನ್ ಹರ್ಷದ್ ಅವರು ಲೋಕಸಭೆಯಲ್ಲಿ ಬೆಂಗಳೂರು ಸೆಂಟ್ರಲ್ ನಿಂದ ಸ್ಪರ್ಧೆ ಮಾಡ್ತಾರೆ. ಅದಾದ್ಮೇಲೆ ವಿಧಾನಸಭೆಯಲ್ಲಿ ಶಿವಾಜಿನಗರದಿಂದ ಸ್ಪರ್ಧೆ ಮಾಡಿ ಗೆಲುವನ್ನ ಸಾಧಿಸಿದ್ದಾರೆ. ಆ ರಿಜ್ವಾನ್ ಹರ್ಷದ್ ಇದ್ದಾರೆ ಶಿವಾಜಿನಗರ ಕ್ಷೇತ್ರದಿಂದ. ಇನ್ನು ಮುಂದಿನ ಕ್ಷೇತ್ರ ನೋಡ್ತಾ ಹೋಗೋದಾದ್ರೆ ಶಾಂತಿನಗರ, ನಲಪಾಡ್ ಅವರ ತಂದೆ ಎನ್ ಎ ಹ್ಯಾರಿಸ್ ಅವರು ಹ್ಯಾಟ್ರಿಕ್ ಗೆಲುವನ್ನ ಸಾಧಿಸ್ಕೊಂಡು ಬರ್ತಾ ಇದ್ದಾರೆ ಶಾಂತಿನಗರ. ಇದು ಕೂಡ ಬೆಂಗಳೂರು ಸೆಂಟ್ರಲ್ ವ್ಯಾಪ್ತಿಗೆ ಬರುವಂತದ್ದು. ಇನ್ನು ಗಾಂಧಿನಗರ ಆ ದಿನೇಶ್ ಗುಂಡೂರಾವ್ ಇದ್ದಾರೆ. ಗಾಂಧಿನಗರದಲ್ಲೂ ಕೂಡ ದಿನೇಶ್ ಗುಂಡೂರಾವ್ ಕೂಡ ಗಾಂಧಿನಗರದಿಂದ ಒಂದ್ ರೀತಿಯಲ್ಲಿ ಹ್ಯಾಟ್ರಿಕ್ ಗೆಲುವನ್ನ ಸಾಧಿಸ್ಕೊಂಡು ಬರ್ತಾ ಇದ್ದಾರೆ ವಿಧಾನಸಭೆ ಚುನಾವಣೆಯಲ್ಲಿ. ಒಟ್ಟು ಈಗ ಐದು ವಿಧಾನಸಭೆ ವಿಧಾನಸಭೆ ಕ್ಷೇತ್ರಗಳಾಯ್ತು. ಹಾಗೆ ರಾಜಾಜಿನಗರ ಎಸ್ ಸುರೇಶ್ ಕುಮಾರ್ ಇದ್ದಾರೆ, ಶಿಕ್ಷಣ ಮಂತ್ರಿ ಕೂಡ ಆಗಿದ್ರು ಸುರೇಶ್ ಕುಮಾರ್ ಅವರು. ರಾಜಾಜಿನಗರದಲ್ಲಿ ಬಿಜೆಪಿಯಿಂದ ಎಸ್ ಸುರೇಶ್ ಕುಮಾರ್ ಇದ್ದಾರೆ ಶಾಸಕರಾಗಿ. ಅದರ ಜೊತೆಗೆ ಮುಂದಿನ ಕ್ಷೇತ್ರ ಚಾಮರಾಜಪೇಟೆ, ಜಮೀರ್ ಅಹಮದ್ ಖಾನ್ ಸೋಲಿಲ್ಲದ ಸರದಾರ ಅಂತಾನೆ ಫೇಮಸ್ ಆಗಿರೋದು ಜಮೀರ್ ಅಹಮದ್ ಖಾನ್ ಅವರು ಚಾಮರಾಜಪೇಟೆಯಲ್ಲಿದ್ದಾರೆ. ಒಟ್ಟು ಎಂಟು ಕಾನ್ಸ್ಟಿಟ್ಯೂನ್ಸಿ ಬರುತ್ತೆ, ಆ ವಿಧಾನಸಭೆ ವಿಧಾನಸಭೆ ಕ್ಷೇತ್ರಗಳು ಬರುತ್ತೆ ಆ ಬೆಂಗಳೂರು ಸೆಂಟ್ರಲ್ ನಿಂದ. ಹಾಗೆ ಮಹದೇವಪುರ ಅರವಿಂದ ಲಿಂಬಾವಳಿ ಅವರ ಹೆಂಡತಿ ಮಂಜುಳಾ ಲಿಂಬಾವಳಿಯವರು. ನೋಡಿ, ಕಂಪ್ಲೀಟ್ ಆಗಿ ನಾವು ನಿಮ್ಗೆ ಮಾಹಿತಿಯನ್ನ ತೋರಿಸಿದೀವಿ, ಬೆಂಗಳೂರು ಸೆಂಟ್ರಲ್ ಬಗ್ಗೆ ಕಂಪ್ಲೀಟ್ ಆದಂತ ಮಾಹಿತಿ. ಯಾಕಂದ್ರೆ ಇನ್ನೇನು ಆ, ಕೆಲವೇ ತಿಂಗಳುಗಳಲ್ಲಿ ಲೋಕಸಭೆ ಚುನಾವಣೆ ಹತ್ರ ಬರ್ತಾ ಇರೋದ್ರಿಂದ ಸಾಕಷ್ಟು ಪೈಪೋಟಿಗಳು ನಡೀತಾ ಇದೆ. ಅದರ ಜೊತೆಗೆ ಜನರು ಕೂಡ ಸಾಕಷ್ಟು ಲೆಕ್ಕಾಚಾರಗಳನ್ನ ಹಾಕೋತಾ ಇರ್ತಾರೆ. ನಾವು ಕಾರ್ಯಕ್ರಮದ ಪ್ರಾರಂಭದಲ್ಲೇ ನಿಮ್ಗೆ ಹೇಳಿದ್ವಿ, ಎರಡೇ ವಿಚಾರ ಜನರ ತಲೆಯಲ್ಲಿ ಓಡ್ತಾ ಇರೋದು, ಒಂದು ರಾಮ ಮಂದಿರ, ಇನ್ನೊಂದು ಲೋಕಸಭೆ ಚುನಾವಣೆ. ನೋಡೋಣ ಮುಂಬರುವಂತಹ ದಿನಗಳಲ್ಲಿ ಬೆಂಗಳೂರು ಸೆಂಟ್ರಲ್ನಿಂದ ಯಾರು ಸ್ಪರ್ಧೆ ಮಾಡ್ತಾರೆ ಬಿಜೆಪಿಯಿಂದ ಹಾಗೆ ಕಾಂಗ್ರೆಸ್ನಿಂದ, ರಿಸಲ್ಟ್ ಏನ್ ಬರ್ಬೋದು ಅನ್ನೋದನ್ನ ಮುಂದಿನ ದಿನಗಳಲ್ಲಿ ಕಾದು ನೋಡ್ಬೇಕು.